ತಂದೆ ತಾಯಂದಿರು ಮಕ್ಕಳನ್ನು ಕ್ಲಿನಿಕ್ಗೆ ಕರ್ಕೊಬರ್ತಾ ಇದ್ದಾರೆ. ಕಿಡ್ನಿ ವೈಫಲ್ಯತೆ ಭಾಳ ನೋಡ್ಲಿಕ್ಕೆ ಬೇಜಾರಾಗುತ್ತೆ. ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವಯಸ್ಸು ವಯೋಮಾನದವರು. ಈ ಕಿಡ್ನಿ ವೈಫಲ್ಯತೆಗೆ ಮೊದಲನೇ ಕಾರಣನೇ ಈ B P. High blood pressure ಇರಬಾರ್ದು, ಲೋ blood pressure ಇರಬಾರ್ದು. ಅತಿಯಾದರೂ ತೊಂದರೆ, ಕಡಿಮೆ ಆದರೂ ತೊಂದರೆ. ಸ್ಟ್ರೋಕ್ ಉಂಟಾಗುತ್ತೆ, ಕಿಡ್ನಿ ವೈಫಲ್ಯತೆ ಉಂಟಾಗುತ್ತೆ, ಹೃದಯದ ಸಮಸ್ಯೆಗಳು ಉಂಟಾಗ್ತವೆ, ಕಣ್ಣಿನ ದೃಷ್ಟಿಯ ಸಮಸ್ಯೆಗಳು ಎದುರಾಗ್ತವೆ. ಇದು ಭಾಳ ದೊಡ್ಡ ದೊಡ್ಡ ಅಂಗಗಳನ್ನೇ ಒಡೆದಾಕ್ಬಿಡುತ್ತೆ ಈ ಬಿ ಪಿ. ಅಂದರೆ ಸೈಲೆಂಟಾಗಿ ಆತ ಬರ್ತಾನೆ, ನಿಮ್ಗೆ ಗೊತ್ತಿಲ್ದಂಗೆ ಜಾಸ್ತಿ ಆಗ್ತಾನೆ, ಅವನು ಕೆಲಸ ಮಾಡಿ ಹೋಗ್ತಾನೆ. ಬಿ ಪಿಗೆ ನೈಂಟಿ ಪರ್ಸೆಂಟ್ ಜನರಲ್ಲಿ ಸಿಂಪ್ಟಮ್ಸ್ ಇಲ್ಲ. ಚಿಕಿತ್ಸೆ ಏನು, ಇದಕ್ಕೆ ಮನೆ ಮದ್ದೇನು? ನಮಸ್ಕಾರ, ಸಮಸ್ತ TATVAMASI YouTube channel ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ Dr manjunath d naik. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಹೈ blood pressure ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ಇತ್ತೀಚಿನ ದಿನಗಳಲ್ಲಿ ಭಾಳ ದುಃಖಕರ ಸಂಗತಿ ಏನಂದರೆ, ಹಿಂದಿನ ಕಾಲದಲ್ಲಿ ಮಕ್ಕಳು ಇದಾದಾಗ ತಂದೆ ತಾಯಂದಿರು ಖುಷಿ ಪಡೋರು, ಹೌದಪ್ಪ ನಮ್ಮ ಇಡೀ ವಯಸ್ಸಿನಲ್ಲಿ ಮಕ್ಕಳು ನಮ್ಮನ್ನು ನೋಡ್ಕೋತಾರೆ ಅನ್ನೋದು. ಆದರೆ ಈಗ ತದ್ವಿರುದ್ಧ ಆಗಿದೆ. ನೂರಕ್ಕೆ ನೂರು ಪರ್ಸೆಂಟ್ ಅಂತ ಹೇಳೋದಿಲ್ಲ ನಾನು, ಮೂವತ್ತರಿಂದ ನಲವತ್ತು ಪ್ರತಿಶತ ಏನಿದೆ ತಂದೆ ತಾಯಂದಿರು ಮಕ್ಕಳನ್ನು ಕ್ಲಿನಿಕ್ಗೆ ಕರ್ಕೊಬರ್ತಾ ಇದ್ದಾರೆ. ಕಿಡ್ನಿ ವೈಫಲ್ಯತೆ ಭಾಳ ನೋಡ್ಲಿಕ್ಕೆ ಬೇಜಾರಾಗುತ್ತೆ. ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವಯಸ್ಸು ವಯೋಮಾನದವರು, ಇನ್ನೂ ಅವ್ರು ಬಾಳಿ ಬದುಕಬೇಕು, ಇನ್ನೂ ಸಾಕಷ್ಟು ಜೀವನ ಇದೆ, ಇನ್ನೂ ಸಾಧನೆಗಳನ್ನ ಮಾಡಬೇಕು. ಈ ಒಂದು ಅನಿರೀಕ್ಷಿತವಾಗಿ ಉಂಟಾಗುವಂಥ ಈ ಕಿಡ್ನಿ ವೈಫಲ್ಯತೆಯಿಂದ ಸಾಕಷ್ಟು ಜನ ಅವರು ಒಂದು ಬೇಗ ಒಂದು ಕಡಿಮೆ ವಯಸ್ಸಿನಲ್ಲೇ ಸಾವಿಗೆ ಈಡಾಗ್ತಾ ಇದ್ದಾರೆ. ಸೊ ಮೊದಲನೇದಾಗಿ ನಾನು ಯಾಕೆ ಈ ಒಂದು ಬಿ ಪಿ ಬಗ್ಗೆ ಮಾತಾಡ್ತೀನಿ ಅಂದರೆ, ಈ ಕಿಡ್ನಿ ವೈಫಲ್ಯತೆಗೆ ಮೊದಲನೇ ಕಾರಣನೇ ಈ ಬಿ ಪಿ. ಏನಿದು ಬಿ ಪಿ? blood pressure ಎಲ್ರಿಗೂ ಇರುತ್ತೆ. ಹೈ blood pressure ಇರಬಾರ್ದು, ಲೋ blood pressure ಇರಬಾರ್ದು. ಅತಿಯಾದರೂ ತೊಂದರೆ, ಕಡಿಮೆ ಆದರೂ ತೊಂದರೆ. ಸೊ ನಮ್ಮ ಒಂದು ಮೆಡಿಕಲ್ ಟರ್ಮಿನಾಲಜಿ ಪ್ರಕಾರ ನೂರ ಇಪ್ಪತ್ತು ಸಿಸ್ಟಾಲಿಕ್ ಇರಬೇಕು, ಕೆಳಗಡೆದು ಎಂಬತ್ತು ಇರಬೇಕು. ಒನ್ ತರ್ಟಿ ಬೈ ನೈಂಟಿವರೆಗೂ ಓಕೆ, ಪ್ರಿ ಹೈಪರ್ಟೆನ್ಸಿವ್. ಏನಾದರೂ ನಿಮ್ಮ ಬಿ ಪಿ ವ್ಯಾಲ್ಯೂ ನೂರ ಮೂವತ್ತೈದರ ಮೇಲೆ ಎಸ್, ಕೆಳಗಡೆದೇನಿದೆ ಏನು ಡಯಾಸ್ಟೋಲಿಕ್ ಏನಿದೆ ತೊಂಬತ್ತು ದಾಟಿದ್ರೆ ಅದನ್ನು ನಾವು ಹೈ blood pressure ಅಂತ ಕನ್ಸಿಡರ್ ಮಾಡ್ತೀವಿ. ಈ high bp ಆದಾಗ ಏನಾಗುತ್ತೆ, ನಮ್ಮ ದೇಹ ಅದನ್ನು ತಡ್ಕೊಳ್ಳಲ್ಲ. ಆಗ ಏನಾಗುತ್ತೆ, ಸ್ಟ್ರೋಕ್ ಉಂಟಾಗುತ್ತೆ, ಕಿಡ್ನಿ ವೈಫಲ್ಯತೆ ಉಂಟಾಗುತ್ತೆ, ಹೃದಯದ ಸಮಸ್ಯೆಗಳು ಉಂಟಾಗ್ತವೆ, ಕಣ್ಣಿನ ದೃಷ್ಟಿಯ ಸಮಸ್ಯೆಗಳು ಎದುರಾಗ್ತವೆ. ಇದು ಭಾಳ ದೊಡ್ಡ ದೊಡ್ಡ ಅಂಗಗಳನ್ನೇ ಒಡೆದಾಕ್ಬಿಡುತ್ತೆ ಈ ಬಿ ಪಿ. ಕಾರಣ ಏನು ಹೈ ಬ್ಲಡ್ ಪ್ರೆಷರ್ಗೆ? ಮೊದಲನೆಯ ಕಾರಣವೇ ಅನುವಂಶೀಯ. ಅಂದರೆ ನಾವು ಆಯುರ್ವೇದದಲ್ಲಿ ಹೇಳ್ತೀವಿ, ತಂದೆ ತಾಯಿಯಿಂದ ಬರೋವಂಥದ್ದು ಕೆಲವು ಕಾಯಿಲೆಗಳಿರ್ತವೆ. ಅದರಲ್ಲಿ blood pressure ಕೂಡ ಒಂದು, ಡಯಾಬಿಟಿಸ್ ಕೂಡ ಒಂದು, ಜೆನೆಟಿಕ್ ಆಗಿ ಬರುವಂಥದ್ದು ಒಂದು ಅನುವಂಶೀಯತೆ. ಸೊ ಮೊದಲನೇದಾಗಿ ತಂದೆ ತಾಯಿ ಯಾರಿಗಾದ್ರೂ blood pressure ಇದ್ದರೆ ಮಕ್ಳಿಗೆ ಬರುತ್ತೆ. ಎರಡನೆಯದು ನೈಟ್ ಶಿಫ್ಟಲ್ಲಿ ಕೆಲಸ, ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುವಂಥದ್ದು. ಮೂರನೇದು ನಿದ್ದೆ ಸರಿಯಾಗಿ ಮಾಡದೇ ಇರುವಂಥದ್ದು. ಸೊ ನಾಲ್ಕನೆಯದು ಬೊಜ್ಜುತನ. ಐದನೇದು ಅತಿ ಹೆಚ್ಚಾಗಿ ಉಪ್ಪನ್ನು ಸೇವನೆ ಮಾಡುವಂಥದ್ದು. ಆರನೇದು ಬಂದ್ಬಿಟ್ಟು ಭಾಳ ಏನೋ ವ್ಯಾಯಾಮ ಇಲ್ಲದೆ ಇರೋಂಥದ್ದು. ಇದರ ಜೊತೆಯಲ್ಲಿ ಏನಂದರೆ ಒಂದು ಶೋಕದಲ್ಲಿರುವಂಥದ್ದು. ಸೊ ಈ ರೀತಿಯ ಕಾರಣಗಳಿಂದ blood pressure ಮನುಷ್ಯನಲ್ಲಿ ಒಂದು ನಾರ್ಮಲ್ಗಿಂತ ಜಾಸ್ತಿ ಆಗುತ್ತೆ. ಇನ್ನು ಟ್ರಾಫಿಕಲ್ಲಿ ಹೋದಾಗ ಬಿಡಿ, ಅದು ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಎಲ್ರಿಗೂ ಬಿ ಪಿ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಮ್ಮ ಒಂದು ಬಿ ಪಿನ ನಾವು ನಿಯಂತ್ರಣದಲ್ಲಿ ಇಟ್ಕೋಬೇಕು. ನಾನು ಮಾತಾಡ್ತಾ ಇರೋದು ಒಂದು ಏಳು ದಿನ, ಒಂದು ಮುನ್ನೂರೈವತ್ತು ದಿನ ಬಿ ಪಿ ಜಾಸ್ತಿ ಇರುವಂಥದ್ದು. ಲಕ್ಷಣ ಏನು? ಈ ಹೈ blood pressure ಅನ್ನೋದು ಒಂದು ನಿಗೂಢ ಕೊಲೆಗಾರ. ಅಂದರೆ ಸೈಲೆಂಟಾಗಿ ಆತ ಬರ್ತಾನೆ, ನಿಮ್ಗೆ ಗೊತ್ತಿಲ್ದಂಗೆ ಜಾಸ್ತಿ ಆಗ್ತಾನೆ, ಅವನು ಕೆಲಸ ಮಾಡಿ ಹೋಗ್ತಾನೆ. ಏನಕ್ಕಂದರೆ ನೈಂಟಿ ಪರ್ಸೆಂಟ್ ಪೇಷಂಟ್ಸಲ್ಲಿ ಕಿಡ್ನಿ ಫೇಲ್ಯೂರ್ ಆಗೋರಲ್ಲಿ ದುರದೃಷ್ಟ ಅವರು ಮದ್ಯಪಾನ ಮಾಡಿರಲ್ಲ, ಧೂಮಪಾನ ಮಾಡಿರಲ್ಲ, ಕೆಲವೊಬ್ಬರು ಮಾಂಸಾಹಾರ ಕೂಡ ಸೇವನೆ ಮಾಡಿರಲ್ಲ. ಕೆಲವೊಬ್ಬರಿಗೆ ಏನಂದರೆ ಆ ಸಿಂಪ್ಟಮ್ಸೇ ಇರೋದಿಲ್ಲ. ಇವರು ನೈಂಟಿ ಪರ್ಸೆಂಟ್ ಸರ್ ನನಗೆ ಗೊತ್ತೇ ಆಗಿಲ್ಲ ಸರ್ ಕಿಡ್ನಿ ಫೇಲ್ಯೂರ್ ಆಗೋಯ್ತು, ಸಡನ್ನಾಗಿ ವಾಂತಿ ಸ್ಟಾರ್ಟ್ ಆಯಿತು ಅಂತಾರೆ. ಸೊ ಬಿ ಪಿಗೆ ನೈಂಟಿ ಪರ್ಸೆಂಟ್ ಜನರಲ್ಲಿ ಸಿಂಪ್ಟಮ್ಸ್ ಇಲ್ಲ. ಅದಕ್ಕೆ ಇದನ್ನು ಚೆಕ್ ಮಾಡಿಸ್ಕೋಬೇಕು ಅಂತ ಹೇಳೋದು. ಒಂದು ಹದಿನಾರು ವರ್ಷದ ಮೇಲ್ಪಟ್ಟವರಲ್ಲಿ ಬಿ ಪಿ ಒಂದು ಚೆಕ್ ಮಾಡಿಸ್ಕೊಳ್ಳಿ. ಕೆಲವರಲ್ಲಿ ಲಕ್ಷಣಗಳಿದ್ದಾಗ ಏನು ಲಕ್ಷಣ ಬರುತ್ತೆ? ಆಕ್ಸಿಪಿಟಲ್ ಹೆಡ್ಡೇಕ್ ಅಂದರೆ ಇನ್ ತಲೆನೋವು ಬರುತ್ತೆ ನೋಡಿ ವೀಕ್ಷಕರೇ. ಹಿಂದ್ಗಡೆ ತಲೆನೋವು ಬಂದರೆ ಅದು ನೂರಕ್ಕೆ ನೂರು ಪರ್ಸೆಂಟ್ ಬಿ ಪಿ ಇರುತ್ತೆ. ಪ್ಲಸ್ ಈ ಕಡೆ ಸೈಡಲ್ಲಿ ಏನೋ ನಿಮ್ಮ ಹಣೆ ಏನಿದೆ ಈ ಕಡೆ ಬಲಭಾಗ ಮತ್ತು ಎಡಭಾಗದಲ್ಲಿ ನೋವು ಬರುತ್ತೆ. ಆಮೇಲೆ ತಲೆ ಟೈಟಾಗಿ ಸರ್ ಒಂಥರ ಟೈಟಾಗಿ ಯಾರೋ ಏರ್ ಬ್ಯಾಂಡಲ್ಲಿ ಕಟ್ಟಂಗಿದೆ ಅಂತ ಒಂದು ಇದು ಬರುತ್ತೆ. ಇನ್ನು ಕೆಲವರಿಗೆ ಮೂಗಲ್ ರಕ್ತ ಬಂದ್ಬಿಡುತ್ತೆ. ಸೊ ಇದಿಷ್ಟು ಹೈ ಬಿ ಪಿಯ ಲಕ್ಷಣ ಏನಾದರೂ ಕಾಣಿಸ್ಕೊಂಡಲ್ಲಿ, ಇಲ್ಲ ಅಂದರೆ ತಾವು ಬಿ ಪಿ ಚೆಕ್ ಮಾಡಿಸಿ ದೃಢಪಡಿಸ್ಕೋಬೇಕು. ಚಿಕಿತ್ಸೆ ಏನು? high bp ಆಗಿದೆ, ಚಿಕಿತ್ಸೆ ಉಪ್ಪನ್ನು ಕಡಿಮೆ ಮಾಡಿ, ಸಿಂಪಲ್, ಸೋಡಿಯಂ ಕಡಿಮೆ ಮಾಡಿ. ಎರಡನೇದು ಎಣ್ಣೆ ಪದಾರ್ಥ, ಜಿಡ್ಡಿನ ಐಟಮ್ ಕಡಿಮೆ ಮಾಡಿ, ಮದ್ಯಪಾನ ಬಿಡಬೇಕು, ನಿದ್ದೆ ಆರರಿಂದ ಎಂಟು ಗಂಟೆ ನಿದ್ದೆ ಮಾಡಲೇಬೇಕು. ಆಹಾರ, ನಿದ್ರೆ, ಬ್ರಹ್ಮಚರ್ಯ ಆಯುರ್ವೇದದಲ್ಲಿ ನಾವೇನು ಹೇಳ್ತೀವಿ ಅಂದರೆ ತ್ರಯೋಪಸ್ತಂಭ. ಆಹಾರ, ನಿದ್ರೆ ಮತ್ತು ಬ್ರಹ್ಮಚರ್ಯ ಒಬ್ಬ ವ್ಯಕ್ತಿಯ ಆರೋಗ್ಯ ಮತ್ತು ಅವನೊಂದು ಆಯುಷನ್ನು ನಿರ್ಧಾರ ಮಾಡುತ್ತೆ. ಹಾಗಾಗಿ ನಿದ್ದೆ ಭಾಳ ಪ್ರಮುಖ. ರಾತ್ರಿ ಪಾಳಿಲಿ ಕೆಲಸ ಮಾಡ್ತಿದ್ದಲ್ಲಿ ಸಾಧ್ಯವಾದಷ್ಟು ತಾವು ಡೇ ಶಿಫ್ಟ್ಗೆ ಇದಾಗಲಿ. ಯಾಕಂದರೆ ರಾತ್ರಿ ಪಾಳಿಲಿ ಕೆಲಸ ಮಾಡೋರಲ್ಲಿ ಬಿ ಪಿ ಶುಗರ್ ಕಾಣಿಸ್ಕೋತಾ ಇದ್ದೀವಿ. ಪ್ರಶ್ನೆ ಏನು ಸರ್ ಆರಾಮಾಗಿ ಹೇಳ್ತೀರಾ, ನಮ್ಮ ಜೀವನ ನಡಿಬೇಕಲ್ಲ ಅಂತೀರಾ? ನೋಡಿ, ನಾನೊಬ್ಬ ವೈದ್ಯನಾಗಿ ನನ್ನ ಸಲಹೆಯನ್ನು ಕೊಡ್ತಾ ಇದ್ದೀನಿ, ಒಬ್ಬ ನಾಗರಿಕನಾಗಿ ನಿಮಗೆ ಒಂದು ಆರೋಗ್ಯ ಹೇಗೆ ಕಾಪಾಡುವ ಒಂದು ಸಲಹೆ ಕೊಡ್ತಾ ಇದ್ದೀನಿ. ಇದರಲ್ಲಿ ಏನೋ ನಿಮಗೆ ನೋಯಿಸೋಂಥ ಒಂದು ಉದ್ದೇಶ ಇಲ್ಲ. ನೆಕ್ಸ್ಟ್, ಈಗ ಈ ಧೂಮಪಾನ ಮದ್ಯಪಾನ ಎಲ್ಲ ಬಿಡಲೇಬೇಕಾಗುತ್ತೆ ವೀಕ್ಷಕರೇ. ಮಾನಸಿಕ ಒತ್ತಡ ಕಡಿಮೆ ಮಾಡ್ಕೊ, ಕೋಪ ಕಡಿಮೆ ಮಾಡ್ಕೋಬೇಕು. ಎಲ್ರಿಗೂ ಸಿಟ್ಟು ಬರುತ್ತೆ. ಒಬ್ಬ ಕೈ ತೋರಿಸಿದ್ರೆ ಕೋಪ ಮಾಡ್ಕೋತಾನೆ, ಓವರ್ಟೇಕ್ ಮಾಡಿದ್ರೆ ಕೋಪ ಮಾಡ್ಕೋತಾನೆ.
ಊಟ ಸರಿಯಾಗಿಲ್ಲ ಅಂದರೆ ಸಿಟ್ಟಿಗೆ ಹೇಳ್ತಾನೆ. ಎಲ್ಲದರಲ್ಲೂ ಕೋಪ ಇದೆ. ಸೊ ಹಾಗಾಗಿ ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಬಿ ಪಿ ಬರೋದಿಲ್ಲ. ನೆಕ್ಸ್ಟ್, ಇದಕ್ಕೆ ಮನೆ ಮದ್ದೇನು? ಮೊದಲನೇ ಮನೆ ಮದ್ದೆ ಬೆಳ್ಳುಳ್ಳಿ ವೀಕ್ಷಕರೇ. ಬೆಳ್ಳುಳ್ಳಿಯ ಒಳ್ಳೆ ಗುಣನೂ ಇದೆ. ಏನಂದರೆ ಒಂದೊಂದು ಎಷ್ಟು ಬೆಳ್ಳುಳ್ಳಿ ಜಗತ್ತು ತಿಂತಾ ಬಂದರೆ ಬಿ ಪಿ ಕಂಟ್ರೋಲ್ ಬರುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಆದರೆ ಇದರ ಅಡ್ಡ ಪರಿಣಾಮ ಏನು? ಈ ಬೆಳ್ಳುಳ್ಳಿ ಇದು ದಿನನಿತ್ಯ ತಿಂತಾ ಬಂದರೆ ಬಾಯಿ ಹುಣ್ಣಾಗೋದು, ಬಾಯಿ ವಾಸನೆ ಬರುತ್ತೆ. ಆಮೇಲೆ ತಮಗೆ ಕೆಲವು ಬಾರಿ ಮೂಲವ್ಯಾಧಿ ಆಗ್ಬಿಡುತ್ತೆ. ಕೆಲವು ಬಾರಿ ಮಹಿಳೆಯರಿಗೆ ನಾನು ಹೇಳಿದ್ರು ಸರ್ ಮುಟ್ಟಿನ ಸಮಯದಲ್ಲಿ ಬ್ಲೀಡಿಂಗ್ ಜಾಸ್ತಿ ಆಗೋಯ್ತು ಅಂತಾರೆ. ಸೊ ಹಾಗಾಗಿ ಬೆಳ್ಳುಳ್ಳಿನ ನಿಯಮಿತವಾಗಿ ಜಾಗರೂಕತೆಯಿಂದ ತಗೊಳ್ತಾ ಬರಬೇಕು. ಅಂದರೆ ಒಂದೊಂದು ಎಷ್ಟು ತಿಂತಾ ಬನ್ನಿ, ಅದಕ್ಕಿಂತ ಹೆಚ್ಚಾಗಿ ಮೂರು ಮೂರು ನಾಲ್ಕು ನಾಲ್ಕು ತಿನ್ನೋಕೆ ಹೋಗ್ಬಿಡಿ ಒಂದೇ ಸರಿ. ಎರಡನೇ ಮದ್ದು ಬಾಳೆಹಣ್ಣು, ಪೊಟ್ಯಾಷಿಯಮ್ ಇರುವಂಥ ಆಹಾರ ಯಾವುದಾದ್ರೂ ಬಾಳೆಹಣ್ಣಿದೆ, ದಾಳಿಂಬೆ ಇದೆ, ಇದರಲ್ಲೆಲ್ಲ ಪೊಟ್ಯಾಷಿಯಂ, ಎಳ್ನೀರಿನಲ್ಲಿದೆ. ಇದೆಲ್ಲ ತೊಗೊಳೋದ್ರಿಂದ ಬಿ ಪಿ ಸ್ವಾಭಾವಿಕವಾಗಿ ಕಡಿಮೆ ಆಗ್ತಾ ಬರುತ್ತೆ. high bp ಇರೋದನ್ನ ನಿಯಂತ್ರಣಕ್ಕೆ ಬರ್ತಾ ಇರುತ್ತೆ. ಉಪ್ಪು ಕಡಿಮೆ ಮಾಡಬೇಕು, ಎಷ್ಟಾಗುತ್ತಷ್ಟು ಮಿನಿಮಲ್ ಇರಬೇಕು. ಪಿಂಕ್ ಸಾಲ್ಟ್ ಉಪಯೋಗಿಸ್ಬೋದು ಅಥವಾ ಸೈಂಧವ ಲವಣ ಉಪಯೋಗಿಸ್ಬೋದು, ಅದು ಕೂಡ ಒಂದು ಲಿಮಿಟಲ್ಲಿ ಉಪಯೋಗಿಸ್ಬೇಕಾಗುತ್ತೆ. ನೆಕ್ಸ್ಟ್, ಅರ್ಜುನದ ಚಕ್ಕೆ, ಟರ್ಮಿನಾಲಿಯಾ ಅರ್ಜುನ, ಇದರ ವೈಜ್ಞಾನಿಕ ಹೆಸರು ಅರ್ಜುನ ಮರದ ಚಕ್ಕೆ ಅಥವಾ ಅರ್ಜುನ್ ಕ್ವಾತ್ ಅಂತ ನಿಮಗೆ ಸಿಗುತ್ತೆ. ನೀವು ಪತಂಜಲಿ ಅಂಗಡಿಗೆ ಹೋದರೆ ಅರ್ಜುನ್ ಕ್ವಾತ್ ಅಂತ ಸಿಗುತ್ತೆ, ಅದು ತೊಗೊಂಬನ್ನಿ ಮನೆಗೆ. ತೊಗೊಂಬಂದು ಏನು ಮಾಡ್ತೀರಾ, ಒಂದು ಐದು ಗ್ರಾಮ್ ಹಾಕಿ, ಒಂದು ಕಪ್ ಹಾಲು, ಒಂದು ಕಪ್ ನೀರು, ಎಲ್ಲರಿಗೂ ಕುದಿಸ್ಬೇಕು. ಆ ಒಂದು ಏನಿದೆ ಒಂದು ಕಪ್ ಉಳಿಬೇಕು, ಎರಡು ಕಪ್ ಆಗುತ್ತೆ ಟೋಟಲ್ಲು ವೀಕ್ಷಕರೇ. ಆ ಒಂದು ಕಪ್ ಇಳಿಯೋವರೆಗೂ ಕುದಿಸಿ ಅದನ್ನು ಶೋಧಿಸಿ ಕುಡಿಬೇಕು. ಇದು ಕೆಲವರಿಗೆ ವಾಂತಿ ಆಗಿಬಿಡುತ್ತೆ. ಆ ಒಂದು ಅರ್ಜುನ ಚಕ್ಕೆ ಅದೇನಿದೆ ಹಾಲು ಜೊತೆ ಸೇರಿದಾಗ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ತೊಗೊಳ್ತಾ ಬನ್ನಿ, ಇದರಿಂದ ಬಿ ಪಿ ನಿಯಂತ್ರಣಕ್ಕೆ ಬರುತ್ತೆ. ಇದೊಂದು ಆಯುರ್ವೇದಿಕ್ ಮದ್ದು. ಸೊ ಎರಡನೆಯದು ಇನ್ನೇನು ಸೌದೆ ಬೇರಿನ ಶರ್ಬತ್ ತೊಗೋಬೋದು ತಾವು. ಪ್ರಾಣಾಯಾಮ, ಪ್ರಾಣಾಯಾಮದಲ್ಲಿ ಭಾಳ ಪ್ರಮುಖವಾಗಿ ಅನುಲೋಮ ವಿಲೋಮ ಮತ್ತು ಭ್ರಾಮರಿ ಮಾಡಲೇಬೇಕು. ಇದು ಮಾಡಿದ್ರೆ ಬಿ ಪಿ ತಾತ್ಕಾಲಿಕವಾಗಿ ಎಲ್ಲ ಒಂದು ಲಾಂಗ್ ಟರ್ಮ್ವರೆಗೂ ನಿಮಗೆ ಒಂದು ಮಾತ್ರೆ ಇಲ್ಲದೇ ನಿಮ್ಮನ್ನ ಕಾಪಾಡುತ್ತೆ. ಆದರೆ ಕೆಲವೊಬ್ರು ಹೇಳ್ತಾರೆ, ಸರ್ ಒಂದು ಸರಿ ಬಿ ಪಿ ಮಾತ್ರೆ ಸ್ಟಾರ್ಟ್ ಮಾಡಿದ್ರೆ ನಿಲ್ಲಿಸ್ಬೇಕಲ್ಲ ಅಂತ ತೊಗೊಳ್ಳದೆ ಬಿಟ್ಬಿಡ್ತಾರೆ. ಸೊ ಆ ತಪ್ಪನ್ನು ಮಾಡಬೇಡಿ. ಆಯುರ್ವೇದದಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಟ್ಯಾಬ್ಲೆಟ್ಸ್ಗಳಿವೆ, ತಾವು ಕ್ಲಿನಿಕ್ಕಿಗೆ ಭೇಟಿ ಮಾಡಿ ತೊಗೋಬೋದು. ಇದರಿಂದ ನೀವು ಸ್ಟ್ರೋಕ್ನ ತಡಿಬೋದು, ಕಿಡ್ನಿ ವೈಫಲ್ಯತೆ ತಡಿಬೋದು, ಹೃದಯದ ಸಮಸ್ಯೆಗಳನ್ನ ತಡಿಬೋದು, ಕಣ್ಣಿನ ದೃಷ್ಟಿ ಹಾಳಾಗೋದನ್ನ ತಡಿಬೋದು. ಇದಲ್ಲದೆ ಬಿ ಪಿ ಜಾಸ್ತಿ ಆದರೆ ಏನಾಗುತ್ತೆ, ತಲೆನೋವು, ಈ ತಲೆನೋವನ್ನು ತಡಿಬೋದು. ಬಹುಶಃ blood pressure ಅಥವಾ ಬಿ ಪಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದು ನನ್ನ ನಂಬಿಕೆ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಸಂಚಿಕೆಯನ್ನು ವೀಕ್ಷಿಸಬೇಕಾದ್ರೆ ನಮ್ಮ TATVAMASI YouTube ಚಾನಲ್ನ ಲೈಕ್ ಮತ್ತು Subscribe ಮಾಡೋದು ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.